ಒಂದು ಹೊಸ ಕಾರ್ ತಗೊಂಡು ಬಾಡಿಗೆ ಹೊಡೆದು ಜೀವನ ಕಟ್ಕೊಳ್ಬೇಕಂದ್ರೆ 8ರಿಂದ 10 ಲಕ್ಷ ಬೇಕಾಗುತ್ತೆ. 1 ಲಕ್ಷನೋ 2 ಲಕ್ಷನೋ ಹೆಂಗೋ ಅರೇಂಜ್ ಮಾಡ್ಬೋದು. ಆದ್ರೆ 8-10 ಲಕ್ಷ ಹೇಗ್ ತರೋಕಾಗುತ್ತೆ? ಸರಿ, 8-10 ಲಕ್ಷ ಲೋನ್ ಮಾಡಿಸ್ಬಿಟ್ಟು ಒಂದು ಹೊಸ ಕಾರ್ನ ತಗೊಂಡ್ವಿ ಅಂತ ಇಟ್ಕೊಳ್ಳಿ, ತಿಂಗಳಾದ್ರೆ 30-40 ಸಾವಿರ EMI ಕಟ್ಟೋ ಪ್ರೆಷರ್ ಬೇರೆ. ಈ ಎಲ್ಲಾ ಕಾರಣಕ್ಕೆ ಯೆಲ್ಲೋ ಬೋರ್ಡ್ ಕಾರ್ನ ತಗೊಳ್ಬೇಕೋ ಬೇಡೋ ಅನ್ನೋ ಗೊಂದಲದಲ್ಲಿ ನೀವಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಮಾರುತಿ ಸುಜುಕಿ ಅವರ ಸ್ವಿಫ್ಟ್ ಡಿಸೈರ್, ಹ್ಯುಂಡೈನ ಎಕ್ಸೆಂಟ್, ಟೊಯೋಟಾ ಅವರ ಇಟಿಯೋಸ್ ಮತ್ತು ಸುಜುಕಿ ಅವರ ಎರ್ಟಿಗಾ, ಅತಿ ಕಡಿಮೆ ಬೆಲೆಯಲ್ಲಿ ಪ್ರೀಮಿಯಂ ಕಾರಾದಂತಹ ಇನೋವಾ ಕ್ರಿಸ್ಟಾ, ಈ ತರ ಹಲವು ಕಾರ್ಗಳು ಕೇವಲ 2.5 ಲಕ್ಷದಿಂದ ಪ್ರಾರಂಭ. ನಮಸ್ಕಾರ ಸ್ನೇಹಿತರೆ, ಇವತ್ ನಾವು ಬೆಂಗಳೂರಿನ RR ನಗರದಲ್ಲಿರುವಂತಹ ಶ್ರೀ ಮಲೆ ಮಹದೇಶ್ವರ yellow board second hand car showroom ನಲ್ಲಿ ಇದ್ದೀವಿ. ನಮಸ್ಕಾರ ವೀಕ್ಷಕರೇ, ಇವತ್ ನಮ್ ಜೊತೆಗಿದ್ದಾರೆ ಶ್ರೀ ಮಲೆ ಮಹದೇಶ್ವರ ಕಾರ್ ಶೋರೂಮ್ ನ ಓನರ್ ಆದಂತಹ ಉಮೇಶ್ ಕುಮಾರ್ ಸರ್. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್. ನಮಸ್ಕಾರ.
ನಮ್ಮ ಉತ್ತರ karnataka ಜನತೆ ಅಂತೂ 6 ತಿಂಗಳಿಂದ ಬರೋಬ್ಬರಿ ಕಾಯ್ಕೊಂಡ್ ಕುಂತಿದ್ದಾರೆ ಸರ್. ಇಷ್ಟ ದಿನ ನಾವ್ ಯಾಕೆ ಕಾದೇವಪ್ಪ ಅಂತಂದ್ರ ಒಂದ್ ಒಳ್ಳೆ ಅಂದ್ರೆ ಕಡಿಮೆ ರೇಟ್ ಒಳಗೆ ಒಂದ್ ಒಳ್ಳೆ ಕಾರ್ಸ್ ಗಳನ್ನ ನೋಡೋದಕ್ಕ. ಸೊ ನೀವಂತೂ ನಿಮ್ಮ ಶೋರೂಮ್ ದಲ್ಲಿ ಒಂದ್ ಒಳ್ಳೆ ಕಾರ್ಸ್ ಕಲೆಕ್ಷನ್ ಬಂದಿದಾವಂತ ನಮ್ ಕರೆದ್ರಿ. ಸೊ ಇವತ್ ನಾವು ಬಂದಿದ್ದೇವಿ ಸರ್.
ಬಂದಿದೆ ಮೇಡಮ್.
ನಿಮ್ಮ ಹತ್ರ ಇರುವಂತ ಎಲ್ಲಾ ಕಾರ್ ಕಲೆಕ್ಷನ್ಸ್ ಗಳಿಗೆ ಇವತ್ ನಮ್ ವೀಕ್ಷಕರಿಗೆ ತಿಳಿಕೊಡ್ತೀವಿ ಸರ್.
ನನ್ನ ಹತ್ರ ಎರ್ಟಿಗಾ ಇದೆ ಒಂದು 15 ಗಾಡಿ, ಇನೋವಾ ಕ್ರಿಸ್ಟಾ ಇದೆ ಒಂದು 2 ಗಾಡಿ, ಡಿಸೈರ್ ಬಂದು 10-15 ಗಾಡಿ ಇದೆ, ETS ಒಂದು 6-7 ಗಾಡಿ ಇದೆ, ರಿಡ್ಜ್ ಇದೆ, ಇಂಡಿಕಾ ಇದೆ, ಎಲ್ಲ ಮಿಕ್ಸ್ ಇದೆ.
ಓಕೆ ಸರ್. ಹಾಂ ಸರ್. ಓಕೆ ಸರ್.
ಆಮೇಲೆ ಮಹೇಂದ್ರ ಮರಾಜ್ ಇದೆ.
ಹಾಂ ಸರ್. ಓಕೆ.
ಟೋಟಲ್ ನಮ್ಮ ಹತ್ರ 80ರಿಂದ 90 ವೆಹಿಕಲ್ ಇದೆ.
ಓ
ಇಲ್ಲಿ ನೋಡೋಕ್ಕೆ ನಿಮ್ಗೆ ಒಂದು 20-25 ಗಾಡಿ ಸಿಗುತ್ತೆ. ಬ್ಯಾಕ್ ಸೈಡಲ್ಲಿದೆ.
ಹಾಂ ಸರ್.
ಆಮೇಲೆ ನಮ್ಮದೊಂದು ಗೋಡನ್ ಇದೆ, ಅಲ್ಲೊಂದು 50-60 ಗಾಡಿ ನಿಂತಿದೆ.
ಓ
ಬ್ಯಾಂಕ್ದು 6 ತಿಂಗಳು statement, 8 cheque, Aadhaar card, PAN card ಕೊಡಬೇಕು. ಆಲ್ karnataka ಎಲ್ಲಾರ ಇರಲಿ ಲೋನ್ ಮಾಡಿಸ್ಕೊಡ್ತೀನಿ.
ಹಾಂ ಸರ್.
ಆಮೇಲೆ ಗಾಡಿ ಎಕ್ಸ್ಚೇಂಜ್ ಆಫರ್ ಇದೆ ನಮ್ಮ ಹತ್ರ.
ಓಕೆ ಸರ್, ಇವಾಗ ನಮಗೆ ನಮ್ಮ ವೀಕ್ಷಕರಿಗೆಲ್ಲ ಒಂದೊಂದು ಕಾರ್ಗಳ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಿ ಸರ್.
ನೋಡಿ ಮೇಡಮ್, ಇದು 2019 ಮಾಡಲಿದ್ದು.
ಹಾಂ. ಓಕೆ.
ಈ ವೆಹಿಕಲ್ ಬಂದು ನಿಮ್ಗೆ 5,90,000 ಕೋಟ್ ಮಾಡ್ತಾ ಇದ್ದೀನಿ, 5,65,000 ಕೊಡ್ತೀನಿ.
ಹಾಂ ಸರ್.
ಡೀಸೆಲ್ ವರ್ಷನ್ ಇದು, 20 ಮೈಲೇಜ್ ಬರುತ್ತೆ.
ಹಾಂ ಸರ್. ಹಾಂ.
ಆಮೇಲೆ ಲೋನ್ ಬಂದು ನಿಮಗೆ 4-4.5 ಲಕ್ಷ ಲೋನು ಮಾಡಿಕೊಡ್ತೀವಿ.
ಓಕೆ.
ಇದು ನೋಡಿ 2019 ಮಾಡಲು ETS platinum ಇದು.
ಹಾಂ ಸರ್.
ಈ ವೆಹಿಕಲ್ ಬಂದು 8,20,000 ಕೋಟ್ ಮಾಡ್ತಾ ಇದ್ದೀನಿ, 7,80,000 ಕೊಡ್ತೀನಿ.
ಓಕೆ
ಇದು ಬಂದು 5 ಲಕ್ಷ ಲೋನ್ ಆಗುತ್ತೆ.
ಸರ್, ಎಷ್ಟು ವರ್ಷ ಇದು ಓಡಿದೆ ಅದು?
ಇದು ಬಂದು ನಿಮಗೆ 1,37,000 ಓಡಿದೆ. ಇದು ನೋಡಿ 2021 ಇದು CNG petrol. ಇದು ಫಸ್ಟ್ ಓನರ್ ಗಾಡಿ. ಇದು ಬಂದು 6,80,000 ಕೋಟ್ ಮಾಡ್ತಾ ಇದ್ದೀವಿ, 6,60,000 ಕೊಡ್ತೀನಿ.
Okay sir.
5 lakh loan ಆಗುತ್ತೆ ನಿಮಗೆ. ಇದು ನೋಡಿ 2018 ಮಾಡಲಿ, ಇದು ಸೆಕೆಂಡ್ ಓನರ್ ಆಗಿದೆ.
ಹ್ಞೂ.
4,60,000 ಕೋಟ್ ಮಾಡ್ತಾ ಇದ್ದೀವಿ, 4,25,000 ಕೊಡ್ತೀವಿ.
ಓಕೆ.
ಇದು ಹುಂಡೈ ಎಕ್ಸೆಂಟ್ ಇದು.
ಹಾಂ ಸರ್.
ಸೆಕೆಂಡ್ ಓನರ್ ಆಗಿದೆ. ಲೋನ್ ಬಂದು 3 ಲಕ್ಷ ಲೋನ್ ಮಾಡ್ಕೊಡ್ತೀವಿ.
ಓಕೆ.
ನೋಡಿ, ಇದು 2018 ಮಾಡಲಿದ್ದು, ಸೆಕೆಂಡ್ ಓನರ್ ಆಗಿದೆ.
ಹಾಂ ಸರ್.
ಈ ವೆಹಿಕಲ್ ಬಂದು ನಿಮಗೆ 5,70,000 ಕೋಟ್ ಮಾಡ್ತಾ ಇದ್ದೀವಿ, 5,35,000 ಕೊಡ್ತೀವಿ. ಲೋನ್ ಬಂದು 3.5ರಿಂದ 4 ಲಕ್ಷ ಲೋನ್ ಆಗುತ್ತೆ ಗಾಡಿ ಮೇಲೆ.
ಸರ್, ಇಂಟೀರಿಯರ್ ಎಲ್ಲ ಹೇಗಿದೆ ಸರ್?
ಇಂಟೀರಿಯರ್ ಅಂದರೆ ನಿಮ್ಗೆ ಎರಡು ಪವರ್ ವಿಂಡೋ ಬರ್ತದೆ.
ಓಕೆ.
ನೋಡಿ, ಎರಡು ಪವರ್ ವಿಂಡೋ ಬರುತ್ತೆ, AC power steering ಬರುತ್ತೆ. ಇದು ಈ ಥರ ಇದೆ.
ಹಾಂ ಸರ್. ಒಳ್ಳೆ ಕಂಡೀಷನಲ್ಲಿ ಇದೆ ಸರ್.
ಹೌದು, ಒಂದು ಏರ್ ಬ್ಯಾಗ್ ಬರ್ತದೆ. ಇದು 2023 ಮಾಡಲಿ ಇದು, CNG petrol ಇದು.
ಓಕೆ ಸರ್. ಹಾಂ ಸರ್.
ಸೆಕೆಂಡ್ ಓನರ್ ಆಗಿದೆ. 7,80,000 ಕೋಟ್ ಮಾಡ್ತಾ ಇದ್ದೀವಿ, 7,50,000 ಕೊಡ್ತೀವಿ.
ಹಾಂ ಸರ್. ಇಂಜಿನ್ ಕಂಡೀಷನ್ ಎಲ್ಲ ಹೇಗಿದೆ ಸರ್?
ಗುಡ್ ಕಂಡೀಷನ್ ಇದೆ ನಿಮಗೆ. ಆಮೇಲೆ ಲೋನು ಮಾಡಿಸ್ಕೊಡ್ತೀವಿ, 5-5.5 ಲಕ್ಷ ಲೋನು ಆಗುತ್ತೆ.
ಓಕೆ.
ನೋಡಿ ಮೇಡಮ್, ಇದು ಸಿಂಗಲ್ ಓನರ್ ಇದು, 2019 ಮಾಡಲು, ETS ಅಲ್ಲಿ GD ಇದು.
ಹಾಂ ಸರ್.
ಈ ವೆಹಿಕಲ್ ಬಂದು 82,000 ಓಡಿದೆ. 6,90,000 ಕೋಟ್ ಮಾಡ್ತಾ ಇದ್ದೀನಿ, 6,75,000 ಕೊಡ್ತೀನಿ.
ನೆಕ್ಸ್ಟ್.
ಇದು 2018 ಮಾಡಲಿದ್ದು, ಮೂರು ಓನರ್ ಆಗಿದೆ.
ಹಾಂ ಸರ್.
ಇದು ಬಂದು 5,25,000 ಕೋಟ್ ಮಾಡ್ತಾ ಇದ್ದೀವಿ, 4,80,000 ಕೊಡ್ತೀನಿ.
Okay sir.
ಇದಕ್ಕೆ ನಿಮಗೆ 3 ಲಕ್ಷ ಲೋನ್ ಮಾಡ್ಕೊಡ್ತೀನಿ. ಇದು ನೋಡಿ, 2019 ಮಾಡಲು, ಫಸ್ಟ್ ಓನರು, ಟಾಟಾ ಜೆಸ್ಟ್ ಇದು.
ಓಕೆ.
ಆಮೇಲೆ ಈಗ ಈ ವೆಹಿಕಲ್ ಬಂದು ನಿಮಗೆ 1,03,000 ಓಡಿದೆ.
ಹಾಂ ಸರ್.
ಇದು ಬಂದು 4,80,000 ಕೋಟ್ ಮಾಡ್ತಾ ಇದ್ದೀವಿ, 4,40,000 ಕೊಡ್ತೀನಿ.
ಓಕೆ, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆನಾ sir?
Good condition ಇದೆ. ಹೌದು, interior ಎಲ್ಲ ಚೆನ್ನಾಗಿದೆ.
Okay
ಆಮೇಲೆ 3.5 ಲಕ್ಷ ಲೋನು ಮಾಡ್ಕೊಡ್ತೀನಿ.
okay
ನೋಡಿ, ಇದು 2019 ಮಾಡಲು, ಸೆಕೆಂಡ್ ಓನರ್ ಆಗಿದೆ, ETS platinum ಇದು.
okay
8,20,000 coat ಮಾಡ್ತಾ ಇದ್ದೀವಿ, 7,75,000 ಕೊಡ್ತೀನಿ.
okay sir, ನಿಮ್ಮ ಹತ್ರ ಯಾವ ಅಮೌಂಟಿಂದ ಕಾರ್ ಸ್ಟಾರ್ಟ್ ಆಗುತ್ತೆ ಸರ್?
ನನ್ನ ಹತ್ರ 1 ಲಕ್ಷ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
Okay
ಇಂಡಿಕಾಯಿಂದನೂ ಸ್ಟಾರ್ಟ್ ಆಗುತ್ತೆ. ಇಂಡಿಕಾ ಇದೆ, ರಿಟ್ಜ್ ಇದೆ, 1 lakh, 2 lakh ಆ ಥರನೂ ಇದೆ.
okay ಓಕೆ ಸರ್, ಇವಾಗ ಬಡ್ರದ್ದು ಒಂದು ಕಾರ್ ತಗೊಂಡು ಜೀವನ ಮಾಡ್ಕೋಬೇಕನ್ನೋ ಒಂದು ಕನಸಿರುತ್ತೆ ಸರ್.
ಹೌದು
ಸೊ ಅವ್ರ ಹತ್ರ ಅಬ್ಬಬ್ಬ ಅಂದ್ರು 1ರಿಂದ 2 ಲಕ್ಷ ಇರುತ್ತೆ.
ಹೌದು,
ಸೊ ಅಷ್ಟ ಅಮೌಂಟ್ ಇಂದ ಅಷ್ಟ ಅಮೌಂಟ್ ತಗೊಂಡು ನಿಮ್ ಹತ್ರ ಕಾರ್ನ ಖರೀದಿ ಮಾಡ್ಕೊಳ್ಬೋದು ಅವರು?
ಆರಾಮ ಮಾಡ್ಕೊಬೋದು. ಲೋನು ಮಾಡ್ಕೊಡ್ತೀನಿ.
ಹಾ ಸರ್.
ಆಲ್ karnataka ಎಲ್ಲಾರ ಇರಲಿ, 1 ಲಕ್ಷದಿಂದ 2 ಲಕ್ಷ ತಂದು ನಾನು ಲೋನು ಮಾಡಿಸ್ಕೊಡ್ತೀನಿ.
ಹಾ ಸರ್, ಹಾಗೆ ಇನ್ನೊಂದು, ಅವ್ರು ಅಷ್ಟೇ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಕಾರ್ ತಗೊಳ್ತಿದ್ದಾರೆ.
ಹೇಳಿ.
ಅದು ಸೆಕೆಂಡ್ ಹ್ಯಾಂಡ್ ಕಾರ್ನ ತಗೊಳ್ಬೇಕಂದ್ರೆ ಕಾರ್ ಮುಂಚೆ ಹೇಗಿತ್ತು, ಅದ್ರ ಕಂಡೀಷನ್ ಹೆಂಗಿತ್ತು, ಅಂದ್ರೆ ಆಕ್ಸಿಡೆಂಟ್ ಅದು ಏನಾದ್ರೂ ಆಗಿದ್ರೆ ಯಾವ ತರ ಇರುತ್ತೆ?
ಹೌದು, ನೋಡಿ, ನಮ್ಮ ಆಫೀಸಲ್ಲಿ ಆಕ್ಸಿಡೆಂಟ್ ಗಾಡಿ ಒಂದು ಹಾಕೊಳ್ಳೋದಿಲ್ಲ.
ಓ ಹಾ ಸರ್.
ಪ್ಲಸ್ ಪಾಯಿಂಟ್ ಅದೇನೆ, ಆಕ್ಸಿಡೆಂಟ್ ಗಾಡಿ ನಾವು ಅಲೋನೆ ಮಾಡಲ್ಲ.
ಹಾ ಸರ್.
ಆಮೇಲೆ ಒಂದಲ್ಲ 10 ಸತಿ ನೋಡಿ ತೊಗೊಳ್ಳಿ ನಮ್ಮ ಹತ್ರ.
ಓಕೆ.
ಇವಾಗ ಬರ್ತಾರೆ, ಒಂದು ಗಾಡಿ ಒಂದಲ್ಲ 10 ಸತಿ ನೋಡಲಿ, ಮೆಕ್ಯಾನಿಕ್ನು ಕರ್ಕೊಂಬರ್ಲಿ, ಚೆಕ್ ಮಾಡಿ ಇದು ಮಾಡಲಿ.
ಹಾ. ಓಕೆ.
ಅವ್ರಿಗೇನಾರ ಇಲ್ಲೇ ಎಲ್ಲಾರ ನಿಯರ್ ಬೈ ಇರಿದ್ರೆ ಬೇಕಾದ್ರೆ ಕಳ್ಸ್ಕೊಡಿ ಅಂದ್ರೆ ಗಾಡಿನೂ ಕಳ್ಸ್ಕೊಡ್ತೀನಿ.
ಓಕೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ನೀವೇನಾದ್ರೂ ಕಾರ್ ಖರೀದಿ ಮಾಡೋದಿದ್ರೆ ಬಂದು, ಅಂದ್ರೆ ವಿತ್ ಮೆಕ್ಯಾನಿಕಲ್ ಜೊತೆನೆ ಬಂದು ಕಾರ್ನ ಚೆಕ್ ಮಾಡ್ಬಿಟ್ಟು ನೀವು ಟೆಸ್ಟ್ ಡ್ರೈವ್ ಮಾಡಿ ನಿಮ್ಗೆ ಯಾವ ತರ ಚಲೋ ಅನ್ಸಿದ್ರೆ ನೀವು ಈ ಕಾರ್ನ ಕೊಂಡ್ಕೊಳ್ಬಹುದು.
ನೋಡಿ, ಇದು 2019 ಮಾಡಲು, ಫಸ್ಟ್ ಓನರು, ಹುಂಡೈ ಎಕ್ಸೆಂಟು.
ಹಾ ಸರ್. ಓಕೆ.
ಈ ವೆಹಿಕಲ್ ಬಂದು ನಿಮಗೆ 4,80,000 ಕೋಟ್ ಮಾಡ್ತಾ ಇದ್ದೀವಿ.
ಹಾ ಸರ್.
ಒಂದು 450 ಕೊಡ್ತೀನಿ ನೋಡಿ ಮೇಡಮ್.
ಓಕೆ, 450. ಓಕೆ.
ಲೋನು ಬೇಕಾದ್ರೆ 3.5 ಲಕ್ಷ ಲೋನು ಮಾಡಿಕೊಡ್ತೀನಿ ಮೇಡಮ್. ಈ ವೆಹಿಕಲ್ ಬಂದು 20 ಮಾಡಲಿದ್ದು, ಸಿಂಗಲ್ ಓನರು, 20 ಮಾಡಲು.
ಹಾಂ ಸರ್. ಹಾಂ ಸರ್.
ಈ ವೆಹಿಕಲ್ ಬಂದು ನಿಮಗೆ 7,20,000 ಕೋಟ್ ಮಾಡ್ತಾ ಇದ್ದೀನಿ, 6,80,000 ಕೊಡ್ತೀನಿ.
ಹ್ಮ್. ನೋಡಿ ವೀಕ್ಷಕರೇ, ಇವ್ರು ಇದೇನ್ ಪ್ರೈಸ್ ಹೇಳ್ತಿದಾರಲ್ಲ, ಇದಷ್ಟೇ ಫೈನಲ್ ರೇಟ್ ಅಲ್ಲ. ನೀವು ಇಲ್ಲಿ ಬಂದು ನೆಗೋಷಿಯಬಲ್ ಮಾಡಿದ್ರೆ ನೀವು ಅವ್ರಿಗೆ ಅದಕ್ಕೆ ಅನುಕೂಲ ಮಾಡ್ಕೊಡ್ಬೇಕಂತ.
ಮಾಡ್ಕೊಡ್ತೀನಿ, ಖಂಡಿತ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ.
ನೆಕ್ಸ್ಟ್ ಗಾಡಿ ಬಂದು 2019 ಮಾಡಲು ಇದಿದೆ, ಡಿಸೈರ್, ಫಸ್ಟ್ ಓನರು.
ಹಾಂ
ಇದು 1,80,000 ಓಡಿದೆ.
ಓಕೆ
6,20,000 ಕೋಟ್ ಮಾಡ್ತಾ ಇದ್ದೀನಿ, 5,70,000 ಕೊಡ್ತೀನಿ ಸರ್. ಲೋನ್ ಬಂದು 4,50,000 ಮಾಡ್ಕೊಡ್ತೀನಿ.
ಸರ್, ಈ ಕಾರ್ನ ಕ್ಯಾಶ್ ಅಂಡ್ ಕ್ಯಾರಿ ಮಾಡೋದಾದ್ರೆ ನೀವು ಫೈನಲ್ ಆಗಿ ಎಷ್ಟು ರೇಟಿಗೆ ಕೊಡ್ತೀರಾ ಸರ್?
ಕ್ಯಾಶ್ ಆ್ಯಂಡ್ ಕ್ಯಾರಿ ಆದರೆ 5,50,000 ಕೊಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ ಹತ್ರ 5-6 ಲಕ್ಷ ಒಟ್ಟಿಗೆ ಅಮೌಂಟ್ ಕೂಡ್ಸಕ್ ಆಗದೆ ಹೋದ್ರು 1 ಲಕ್ಷದಿಂದ ನೀವು ಇದನ್ನ ಕೊಂಡ್ಕೊಳ್ಬಹುದು. ಉಳಿದಿದ್ದ ಅಮೌಂಟ್ ನೀವು EMI ಕೂಡ ಮಾಡ್ಕೊಳ್ಬಹುದು. ಸರ್, ಇದು ಯಾವ ಮಾಡಲ್ ಸರ್?
ಇದು 2019 manufacture, 20 registration, first owner, diesel version ಇದು.
ಹಾ sir, ಓಕೆ,
ಈ ವೆಹಿಕಲ್ ಬಂದು ನಿಮಗೆ 7,20,000 ಕೋಟ್ ಮಾಡ್ತಾ ಇದ್ದೀನಿ, 6,80,000 ಕೊಡ್ತೀನಿ.
6,80,000. ಓಕೆ ಓಕೆ ಸರ್, ನೆಕ್ಸ್ಟ್ ನೋಡೋದಾದ್ರೆ ಸರ್?
4.5ರಿಂದ 5 ಲಕ್ಷ ಲೋನು ಮಾಡಿಕೊಡ್ತೀನಿ. ನೋಡಿ, ಇದು 21 ಮಾಡಲ್ ಇದು.
ಓಕೆ, 2021.
ಈ 21 ಮಾಡಲು, ಸೆಕೆಂಡ್ ಓನರ್ ಆಗಿದೆ.
ಹಾಂ ಹಾಂ sir,
CNG petrol, new ಶೇಪಲ್ಲಿ CNG petrol ಇದು.
ಓಕೆ,
ಈ ವೆಹಿಕಲ್ ಬಂದು ನಿಮಗೆ 7,20,000 ಕೋಟ್ ಮಾಡ್ತಾ ಇದ್ದೀನಿ.
ಹಾಂ ಸರ್,
ಇದು ಬಂದು ನಿಮಗೆ 6,90,000 ಕೊಡ್ತೀನಿ.
6,90,000.
6,90,000 ಕೊಡ್ತೀವಿ, 4.5 ಲಕ್ಷ ಲೋನು ಮಾಡಿಕೊಡ್ತೀವಿ.
ಓಕೆ,
ಇದು 2023 ಮಾಡಲು, ಫಸ್ಟ್ ಓನರು, ಪೆಟ್ರೋಲ್ ವರ್ಷನ್ ಇದು, VXI ಇದು.
ಹಾಂ ಸರ್, ಹಾಂ ಸರ್,
ಇದು ಬಂದು ನಿಮಗೆ 7,80,000 ಕೋಟ್ ಮಾಡ್ತಾ ಇದ್ದೀನಿ, 7,60,000 ಕೊಡ್ತೀನಿ.
7,60,000.
ಹಾಂ, 7.60 ಕೊಡ್ತೀನಿ, 5, 5.5 loan ಮಾಡಿಸ್ಕೊಡ್ತೀನಿ.
EMI sir? ನೋಡಿದ್ರಲ್ಲ ವೀಕ್ಷಕರೇ, ನಿಮ್ ಹತ್ರ ಏನಾದ್ರೂ ಅಮೌಂಟ್ ಏನಾದ್ರೂ ಕಡಿಮೆ ಇದ್ರೆ ಶೋರೂಮ್ಗೆ ಹೋಗಿ ಹೊಸ ಕಾರ್ನ ಖರೀದಿ ಮಾಡೋ ಬದಲು ಇಲ್ಲಿ ಬಂದು ನೀವೇನಾದ್ರೂ ಕಾರ್ ಖರೀದಿ ಮಾಡಿದ್ರೆ ಹತ್ತತ್ರ ಅಂದ್ರೆ 1ರಿಂದ 2 ಲಕ್ಷವನ್ನ ಉಳಿತಾಯ ಮಾಡ್ಬೋದು. ಇವಾಗ ನಮ್ ವೀಕ್ಷಕರ ಹಳೆ ಗಾಡಿ ಏನಾದ್ರೂ ಇರುತ್ತೆ, ಅದನ್ನ ನಿಮ್ ಹತ್ರ ಬಂದ್ರೆ ಎಕ್ಸ್ಚೇಂಜ್ ಅದು ಮಾಡ್ಕೊಡ್ತೀರಾ ಹೇಗೆ?
ಮೇಡಮ್, ಅವ್ರದ್ದು ಹಳೆ ಗಾಡಿ ಇರಲಿ, 15 ಮಾಡಲಿ ಇರಲಿ, 16 ಇರಲಿ, 17 ಇರಲಿ, 18 ಇರಲಿ, 23 ಮಾಡಲು ತೊಗೊಂಡೋಗ್ಲಿ.
ಓಕೆ, ಹಾ ಹಾ
ಆಮೇಲೆ ಇನ್ನೊಂದು ನಮ್ಮ ಹತ್ರ 24 ಮಾಡಲಿದೆ ಅಲ್ಲಿ ಬ್ಯಾಕ್ ಸೈಡಲ್ಲಿ, ಹೊಸ ಗಾಡಿ ಬಂದು ತೊಗೊಂಡೋಗ್ಲಿ.
ಓಕೆ, ಹಾ ಸರ್,
ಎಕ್ಸ್ಚೇಂಜ್ ಆಫರು ಇದೆ ನಮ್ಮ ಹತ್ರ.
ಓಕೆ. ನೋಡಿದ್ರಲ್ಲ, ಇಲ್ಲಿ ಎಕ್ಸ್ಚೇಂಜ್ ಆಫರ್ ಕೂಡ ಸಿಗುತ್ತೆ. ಸೊ ನಿಮ್ ಕನಸಿನ ಕಾರ್ನ ನಿಮ್ಮದಾಗಿಸಿಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಮಿಸ್ಟರ್ ಉಮೇಶ್ ಕುಮಾರ್ ಸರ್ ನಮ್ಗೆ ಅವ್ರ ಹತ್ರ ಇರುವಂತ ಕೆಲವೊಂದಿಷ್ಟು ಕಾರ್ಗಳ ಕಲೆಕ್ಷನ್ ಬಗ್ಗೆ ಎಲ್ಲ ಹೇಳ್ಕೊಟ್ರು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ಕರೆ ಮಾಡಿ. ಹಾಗೆ ನೀವು ಇಲ್ಲಿ ಬಂದು ವಿಸಿಟ್ ಮಾಡಿ, ಟೆಸ್ಟ್ ಡ್ರೈವ್ ಮಾಡ್ಕೊಂಡು, ನಿಮ್ ಮೆಕ್ಯಾನಿಕಲ್ ಕರ್ಕೊಂಬಂದು ಚೆಕ್ ಮಾಡಿನೂ ನೀವು ಕಾರನ್ನ ಖರೀದಿ ಮಾಡ್ಬೋದು. ನಿಮ್ ಹತ್ರ ಇರುವಂತ ಕಾರ್ ಕಲೆಕ್ಷನ್ಗಳ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರೋದಕ್ಕೆ ತುಂಬು ಹೃದಯದ ಧನ್ಯವಾದಗಳು ಸರ್ ನಿಮ್ಗೆ.
ನಿಮಗೂ ಧನ್ಯವಾದ.
ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಪೇಜ್ನ ಫಾಲೋ ಮಾಡಿ. ಮತ್ತೆ ಸಿಗೋಣ ಇದೇ ರೀತಿಯ ವಿಡಿಯೋಗಳೊಂದಿಗೆ. ಧನ್ಯವಾದಗಳು.